ಶಾಂತಿಯುತವಾಗಿ ಮುಕ್ತಾಯಗೊಂಡ ಫೈಜಾನೆ ಖುದೂಸಿಯಾ ದರ್ಗಾ ಗಂಧೋತ್ಸವ. ಜಾತಿ ಧರ್ಮದ ಭೇದವಿಲ್ಲದೆ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಜನತೆ. ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ನಗರದ ಶಾಂತಿನಗರದಲ್ಲಿರುವ ಫೈಜಾನೆ ಖುದೂಸಿಯಾ ದರ್ಗಾದಲ್ಲಿ ಗೌಸುಲ್ ವರಗಂಧೋತ್ಸವ ಹಾಗೂ ಉರುಸ್ ಕಾರ್ಯಕ್ರಮ ಶ್ರದ್ಧಾ ಭಕ್ತಿಯಿಂದ ಮುಕ್ತಾಯಗೊಂಡಿತು. ಕಾರ್ಯಕ್ರಮದ ಕೊನೆಯ ದಿನದಂದು ವಿವಿಧ ಕಡೆಗಳಿಂದ ಆಗಮಿಸಿದ್ದ ಧರ್ಮಗುರುಗಳ ಪ್ರವಚನ ನೀಡಿದರು. ಬಳಿಕ ಸಾಮೂಹಿಕ ವಿವಾಹ ಕಾರ್ಯಕ್ರಮ ನಡೆಯಿತು. ದರ್ಗಾದ ಪ್ರಮುಖರಾದ ಪೀರ್ ಮೊಹಮ್ಮದ್ ಮೌಲಾ ಅಲಿ ಶಾ ಖಾದ್ರಿ ಹಾಗೂ ಧರ್ಮಗುರುಗಳು ನವ ನವದಾಂಪತ್ಯಕ್ಕೆ ಕಾಲಿಟ್ಟ ಜೋಡಿಗಳಿಗೆ ಆಶೀರ್ವದಿಸಿದರು. ಇನ್ನು ಬಿಜಾಪುರದಿಂದ ಆಗಮಿಸಿದ ಗುರುಗಳು ಪೀರ್ ಆದಿಲ್ ಅವರ ಸಮ್ಮುಖದಲ್ಲಿ ಐವತ್ತು ಕೆಜಿಯ ಕೇಕ್ ಅನ್ನು ಕತ್ತರಿಸಿ ಸಂಭ್ರಮಿಸಲಾಯಿತು. ಚಿಕ್ಕಬಳ್ಳಾಪುರ, ಕೋಲಾರ, ತುಮಕೂರು, ಬೆಂಗಳೂರು ಸೇರಿ ವಿವಿಧ ಜಿಲ್ಲೆಗಳಿಂದ ಸಹಸ್ರಾರು ಭಕ್ತರು ಆಗಮಿಸಿ ವಿಶೇಷ ಪೂಜೆ ಸಲ್ಲಿಸಿ ದೇವರ ಕೃಪೆಗೆ ಪಾತ್ರರಾದರು. ಇನ್ನು ಗುಜರಾತ್ ಹಾಗೂ ಮಹಾರಾಷ್ಟ್ರದಿಂದ ಆಗಮಿಸಿದ್ದ ಪ್ರಸಿದ್ಧ ಖವ್ವಾಲನ್ ವತಿಯಿಂದ ಗಂಟೆಗಳ ಕಾಲ ಖವ್ವಾಲಿ ನಡೆಯಿತು. ಆಗಮಿಸಿದ ಎಲ್ಲ ಭಕ್ತರಿಗೆ ರುಚಿಕರವಾದ ಊಟದ ವ್ಯವಸ್ಥೆ ಕೂಡ ಮಾಡಲಾಯಿತು. ಇನ್ನು ಎಲ್ಲ ಕಾರ್ಯಕ್ರಮಗಳು ಅಚ್ಚುಕಟ್ಟಾಗಿ ನಡೆಸಲು ಸಹಕಾರ ನೀಡಿದ ಎಲ್ಲರಿಗೂ ಮೌಲಾ ಅಲಿ ಶಾ ಖಾದ್ರಿ ಧನ್ಯವಾದಗಳು ತಿಳಿಸಿ, ಜಾತಿ ಧರ್ಮದ ಭೇದವಿಲ್ಲದೆ ಸಹಸ್ರಾರು ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ಪರಸ್ಪರ ಪ್ರೀತಿ ಬಾಂಧವ್ಯದ ಸಂದೇಶ ಸಾರಿದ್ದಾರೆ. ಇತರೆ ಧರ್ಮದವರಿಗೆ ವಿಶೇಷ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಇನ್ನು ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಸಾಮೂಹಿಕ ವಿವಾಹ ನಡೆಸಲು ಎಲ್ಲಾ ಸಿದ್ಧತೆಗಳು ಮಾಡಿಕೊಳ್ಳಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದರು. ಇನ್ನು ವಿವಿಧ ಕಡೆಗಳಿಂದ ಆಗಮಿಸಿದ್ದ ಧರ್ಮಗುರುಗಳ ಉಪಸ್ಥಿತಿಯಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ನೆರವೇರಿತು. ಆನಂತರ ವಿಶೇಷ ಪೂಜೆಯನ್ನ ಮುಗಿಸಿ ಮೂರು ದಿನದ ಗಂಧೋತ್ಸವ ಹಾಗೂ ಖವ್ವಾಲಿ ಶ್ರದ್ಧಾಭಕ್ತಿಯಿಂದ ಮುಕ್ತಾಯಗೊಂಡಿತು.
अस्सलाम वालेकुम वरहमतुल्लाहि वबरकातुहू। मैं पीर मोहम्मद मौला अली शाह क़ादरी अताए पीर, शहर चिकबड़ापुर, वार्ड नंबर इक्कीस, रूबरू रेलवे स्टेशन, फैज़ान खुदसिया। इसी आस्थाने के अंदर हर साल की तरह इस साल भी गौसल आज़म दस्तगीर पीरान पीर रोशन ज़मीर की ग्यारहवीं शरीफ और मौला अली मुश्किल कुशा सरकार मौला अली सरकार का सफ़रा मुबारक हर साल की तरह इस साल भी यहाँ पे जश्न मनाते हैं। इसी तरह पीर आदिल सरकार बीजापुरी हरिया गुम्बस पीर आदिल सरकार का भी जश्न मनाते हैं। मेरा ताल्लुकात पीर आदिल सरकार बीजापुर से मेरा सिलसिले का ताल्लुकात है। इसी इसी निस्बत पे यहाँ पर आस्ताना फैज़ान खुदसिया बनाया जा रहा है। आप लोगों की एक मया मोहब्बत हमको सारे मिलकर जो मया मोहब्बत से हमको यहाँ पर हिंदू और मुसलमान का कुछ मसला नहीं है, सारे मिलकर यहाँ पर आते हैं और सारे मिलकर जश्न मनाते हैं। और हर साल की तरह इस साल एक दो शादियों का भी इंतज़ाम फैज़ान खुदसिया ward number twenty one councillor Afzal Pasha और उनके भाइयों और हम सात सात भाइयाँ हैं, सात भाइयाँ मिलकर करते हैं। आप लोगों की दुआ से यहाँ तक बढ़े हैं। सारे यहाँ पर जितने भी आस्थाने फैज़ान खुदसिया में आते हैं, दुआ कीजिए। ये साल में दो शादियाँ किए हैं, आइंदा साल ऐसे ही आपकी दुआ से हम सौ शादियाँ करने वाले की एक उम्मीद बन जाए। जितनी उम्मीद लेकर हमें बैठे हैं यहाँ पर, इसी उम्मीद पर आप लोगों की भी दुआ चाहिए। यहाँ पर कोई ना हिंदू है ना मुसलमान है, सिर्फ एक ही है, हम एक पूरे एक ज़ात है। यहाँ पे कोई देखो, अब हमारे सामने यहाँ पे हिंदू भी बैठे हैं, बाजू में मुसलमान भी बैठे हैं, यहाँ पे सिख मज़हब के भी है और सब मज़हब के भी यहाँ पे बैठे हैं, मगर हम पूरे जितने भी बैठे हैं हम एक भाई भाई के सका बैठे हैं। ना कोई हिंदू अलग है ना मुसलमान अलग है, मगर पूरे मिलकर यहाँ पर जश्न मनाते हैं। ये पूरे भाइयों की एक दुआ जैसा ನಾವು ತಲ್ಲ ಎಲ್ಲರೂ ಈ ದಿನ ಈ ಫಂಕ್ಷನ್ ಮಾಡ್ತಾ ಇದ್ದೀವಿ. ಇದು ಫಂಕ್ಷನ್ ನಮ್ಗೆ ನಮ್ಮಿಂದ ಅಲ್ಲ, ಫಂಕ್ಷನ್ ನಾವು ಮಾಡ್ತಾ ಇಲ್ಲ, ಫಂಕ್ಷನ್ ಮಾಡೋ ಅಷ್ಟು ಕೆಪಾಸಿಟಿ ನಮ್ದಾಗಿಲ್ಲ. ಇಲ್ಲಿ ಹಿಂದೂ ಮುಸ್ಲಿಮಾನ್ ಭೇದ ಭಾವ ಇಲ್ಲ. ಈ ಭೇದ ಭಾವ ಬಿಟ್ಟು ಎಲ್ಲರೂ ಸೇರಿ ಮಾಡ್ತಾ ಇದ್ದಾರೆ ಫಂಕ್ಷನ್, ನಾವು ಮಾಡ್ತಾ ಇಲ್ಲ. ಈ ಫಂಕ್ಷನ್ ನಾವೇ ಮಾಡ್ತಾ ಇದ್ದೀವಿ ಒಂದು ಗ ಇದಲ್ಲ. ಇದರಾಗಿ ನೈಂಟಿ ನೈನ್ ಪರ್ಸೆಂಟ್ ಹಿಂದೂಗಳು ಇದ್ದಾರೆ, ಮುಸಲ್ಮಾನ್ಸು ಇದ್ದಾರೆ. ಬಟ್ಟು ಇಲ್ಲಿ ಯಾವುದು ಜಾತಿ ಭಾವನೆ ಇಲ್ಲ. ಈ ಜಾತಿ ಭಾವನೆ ಹೇಳ್ಕೊಂಡು ಯಾವುದು ಕೆಲಸಗಳು ನಡೆಯೋದು ಇಲ್ಲ. ಇಲ್ಲಿ ಯಾವುದು ಜಾತಿನೂ ಇಲ್ಲ. ಜಾತಿ ಅಂದರೆ ನನಗೆ ಗೊತ್ತಾಗಿರೋ ಒಂದು ಜಾತಿ ಐತಿ, ಒಂದು ಹೆಣ್ಣು ಒಂದು ಗಂಡು, ಇದು ಎರಡು ಜಾತಿ ಐತೆ. ಇದು ಎರಡು ಜಾತಿಗೆ ನಂಬ್ತೀನಿ ನಾನು, ಬೇರೆ ಯಾವುದು ಜಾತಿಗೆ ನಂಬಲ್ಲ. ನಾನು ಬೇರೆ ಜಾತಿಗೆ ನಾನು ಬೆಳ್ಳೆತ್ತಿ ತೋರಿಸಲ್ಲ.